ಎಲ್ಲರೂ ಹೆಚ್ಚು ಹೆಚ್ಚು ಕೊಡಕತ್ತೀರಿ ಹೇಳ್ರಿ. ಹಾ, ಅವ್ರು ಎಲ್ಲ ಬಿಟ್ಟು ನಿಮಗೆ ಯಾರು ಹೇಳ್ತಾರೆ ಅವರು ಹೇಳ್ರಿ. ನೀವು ಆಯ್ತು ತಮ್ಮ ಅಂತಂದ ನಾಲ್ಕು ತಿಂಗಳ ಆತ್ ಸರ್ ಅಡ್ಡಾಡ್ಸಾಕತ್ ಸರ್ ಅವ್ರು.
ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಒಂದೇ ಹಕ್ಕುಪತ್ರವನ್ನ ಇಬ್ಬರಿಗೆ ನೀಡಿದೆ. ಇದರಿಂದ ವಿಕಲಚೇತನ ವ್ಯಕ್ತಿ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಈ ಖಾತೆ ಪಹಣಿ ಇಲ್ಲದೆ ಸಾಲ ಸಿಗ್ತಿಲ್ಲ, ಸಾಲ ಸಿಗದೆ ಮಗನ ಮದುವೆ ಮಾಡೋಕೆ ಆಗ್ತಿಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಇದರಿಂದ ಮನನೊಂದು ವಿಕಲಚೇತನ ವ್ಯಕ್ತಿ BTDA ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಗೊಂದಲ ಸರಿಪಡಿಸಿ ಈ ಖಾತೆ ಪಹಣಿ ಕೊಡಲು ವಿಕಲಚೇತನ ವ್ಯಕ್ತಿ ಆಗ್ರಹಿಸಿದ್ರು. ಆದರೆ ಯಾವುದೇ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ ಅಂತ ಆರೋಪಿಸಿದ್ರು.
ಆ, ಏನ್ ಐತಿಲ್ರಿ ಅದಕ್ಕ? ಅಷ್ಟಕ್ಕ ಏನ್ರಿ ನಾವ್ ಭಿಕ್ಷೆ ಮಾಡಾಕತ್ತೀವಿ?
ಬದಾಮಿ ತಗತ್ತೇನು ರೀ, ಹೊಸ್ದಾಗ್ ಬಂದೀವಿ ರೀ ನಾವು. ಈಗ ಒಂದು ತಿಂಗ್ಳು ಆತು, ದೀಡ್ ತಿಂಗ್ಳು ಆತು ಹೊಸ್ದಾಗ್ ಬಂದೀನಿ. ಹಂಗೆ.
ಹಾ,
ಹೇಳ್ರಿ, ಎರಡು ಸಾವಿರ ಐದರ್ಲಿಂದ ಓಡಾಡಕತ್ತೀನಿ, ಇನ್ನ ಸುದ್ದಾಗಿಲ್ಲ ನಾನು.
ಅಲ್ರಿ, ಯಾರಿದ್ರು ನೀವು ಬಿ ಟಿ ಡಿ ಅವರಲ್ಲ,
ನೆಲದಲ್ಲೇ ಕುಳಿತಲ್ಲೇ ಕುಳಿತು ಹಲವು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಕರೆ ಮಾಡುವ ದೃಶ್ಯಗಳು ಕಂಡುಬಂತು. ಕಳೆದ ನಾಲ್ಕು ತಿಂಗಳಿಂದ BTDA ಕಚೇರಿಗೆ ಅಲೆದಾಟ ಮಾಡ್ತಿದ್ದಾರಂತೆ. ಎಂದಿಗೂ BTDA ಸಿಬ್ಬಂದಿ ಸರಿಪಡಿಸ್ತಿಲ್ಲ ಅಂತ ಹೇಳಿಕೊಂಡ್ರು. ಅಲ್ಲದೆ ಪ್ರತಿಭಟನೆ ನಡೆಯುವಾಗ ಸಿಬ್ಬಂದಿಗಳು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಕೆಲವರು ನಾವು ಹೊಸದಾಗಿ ಬಂದೀವಿ, ನಮಗೇನು ಗೊತ್ತಿಲ್ಲ ಅಂತಾರೆ.
ಬಟ್ ಕಿಮ್ಮತ್ತ ಇಲ್ಲ. ನಾವು ನಮ್ಮ ಭಿಕ್ಷಕರಿಗೆ ಮಾಡ್ತಾರಲ್ಲ, ಮೀನದ ಮಾರ್ಕೆಟ್ ಮಟನ್ ಮಾರ್ಕೆಟ್ ಆಗಿರ್ತೈತಿ. ಅವ್ರು ಅತ್ತಾಗಿರಿ ನೀವು. ನಾಲ್ಕು ತಿಂಗಳ ಆತ್ರಿ ಅಡ್ಡಾಡ್ದಂಗ ಅಡ್ಡಾಡಕತ್ತಾನ ಅವ. ಹಂಗ ಬೇಕಿಲ್ಲ, ನಾನು ಹೇಳಾಕತ್ತೀನಿ ಸರ, ಅವ ಮನ್ಯಾಗ ಲಗ್ನ ಐತಿ, ಈ ಖಾತಾ ಕೊಡ್ರಿ, ಅವ್ನ್ ಕೊಡ್ರಿ ಕೊಡ್ರಿ ಅಂತಂದ್ ಈ ಖಾತಾ ಉಲ್ಟಾ ಉದ್ಯೋಗ ಮಾಡಕ್ಕಾಗೈತಿ ಅವ್ರಿಗೆ. ಯಾವ ಹತ್ತು ಸಾವಿರ ಕೊಡ್ತಾನೆ, ಯಾವ ಇಪ್ಪತ್ತು ಸಾವಿರ ಕೊಡ್ತಾನೆ, ಈ ಖಾತಾ ಹಾಕವ್.
ಫೆಬ್ರವರಿ ಹತ್ತರಂದು ಗೂಳಪ್ಪ ಅವರ ಮಗನ ಮದುವೆ. ಮಗನ ಮದುವೆಗೆ ಬ್ಯಾಂಕ್ ಲೋನ್ ಕೇಳ್ತಾ ಇದ್ದಾರಂತೆ. ಆದರೆ ಪಹಣಿ ಪತ್ರವಿಲ್ಲದೆ ಬ್ಯಾಂಕ್ ಲೋನ್ ಸಿಗ್ತಿಲ್ಲ. ಇದರಿಂದ ತೀವ್ರ ತೊಂದರೆಯಾಗಿದೆ ಅಂತೆ. ಇದೊಂದು ಉದಾಹರಣೆಯಷ್ಟೇ. ಆದರೆ ಇಂತಹ ಅದೆಷ್ಟೋ ಗೋಲ್ಮಾಲ್ಗಳು ಬಿಟಿಡಿಯಲ್ಲಿ ನಡೀತಾ ಇರಬಹುದು ಅಂತ ಈಗ ಸಂಶಯ ಕಾಡ್ತಿದೆ. ಮಾಯವ್ವ ಮುಂಡೆವಾಡೆ ಎಂಬ ಮಹಿಳೆ ಕೂಡ ಎರಡು ವರ್ಷದಿಂದ ಹಕ್ಕುಪತ್ರಕ್ಕಾಗಿ ಅಲೆದಾಡ್ತಿದ್ದಾರೆ. ಹಕ್ಕುಪತ್ರ ಈ ಖಾತೆಗಾಗಿ ನಿತ್ಯ ಬಾಗಲಕೋಟೆ ಜನರ ಅಲೆದಾಟದ ಗೋಳು ಮಾತ್ರ ಮುಂದುವರೆದಿದೆ. ಯಾರದ್ದೋ ಆಸ್ತಿ ಪತ್ರ ಇನ್ಯಾರದ್ದೋ ಪಾಲಾಗ್ತಿದೆ ಅಂತಾರೆ. ವಿಕಲಚೇತನ ಸಾಮಾಜಿಕ ಹೋರಾಟಗಾರ ಘನಶ್ಯಾಮ್ ಭಾಂಡಗೆ ಸೇರಿದಂತೆ ಪ್ರತಿಭಟನೆಗೆ ಹಲವಾರು ಜನ ಸಾಥ್ ನೀಡಿದ್ರು.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.